The debate ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಒಂದು ಗಹನವಾದ ಗ್ರಂಥ ಇದೆಯಲ್ಲ, ಅದರಲ್ಲಿ ಬರುವ ಜ್ಞಾನರೂಪತ್ವದ ಉಪಾಸನೆ ಅನ್ನೋ ಲೇಖನದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಅಂದ್ರೆ ಭಗವಂತನ ಜ್ಞಾನದ ಸ್ವರೂಪ ಮತ್ತೆ ಅದರ ಆರಾಧನೆ, ಅದರ ಬಗ್ಗೆ ಇಲ್ಲಿ ಮಾತಾಡೋಣ. ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪ್ರಶ್ನೆ ಏನಂದ್ರೆ, ಭಗವಂತನ ಜ್ಞಾನರೂಪತ್ವ ಅಂತ ಹೇಳಿದಾಗ ಈ ಮೂಲ ಗ್ರಂಥ ಯಾವುದಕ್ಕೆ ಹೆಚ್ಚು ಒತ್ತು ಕೊಡುತ್ತೆ? ಭಗವಂತನ ಮೂಲಭೂತ ಅಂದ್ರೆ ನಿರಾಕಾರ ಜ್ಞಾನ ಸ್ವರೂಪಕ್ಕೆ ಹೆಚ್ಚು ಪ್ರಾಮುಖ್ಯತೆನಾ? ಅಂದ್ರೆ ಅವನ ಅಸ್ತಿತ್ವವೇ ಜ್ಞಾನ ಅನ್ನೋ ತತ್ವಕ್ಕ, ಅಥವಾ ಜ್ಞಾನವನ್ನ ಒಂದು ಶಕ್ತಿಯಾಗಿ ಹೊಂದಿರುವ, ಸಕ್ರಿಯವಾಗಿ ನಮ್ಮೆಲ್ಲ ಪ್ರೇರೇಪಿಸುವ, ಅನುಗ್ರಹಿಸುವ ಆ ಜ್ಞಾನವುಳ್ಳವನು ಅನ್ನೋ ಒಂದು ವ್ಯಕ್ತಿರೂಪ, ಅಂದ್ರೆ ಕರ್ತೃತ್ವದ ರೂಪ, ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆನ? ಇದು ನಮ್ಮ ಪ್ರಶ್ನೆ. ಈ ಚರ್ಚೆಯಲ್ಲಿ ನಾನು ಭಗವಂತನ ಮೂಲಭೂತ ಜ್ಞಾನ ಸ್ವರೂಪವೇ ಉಪಾಸನೆಯಲ್ಲಿ ಕೇಂದ್ರ, ಆ ಜ್ಞಾನದ ತತ್ವಕ್ಕೆ ಗ್ರಂಥ ಹೆಚ್ಚು ಒತ್ತು ಕೊಡುತ್ತೆ ಅನ್ನೋ ವಾದವನ್ನ ಮುಂದಿಡ್ತೇನೆ.
ನಾನು ಇದಕ್ಕೊಂದು ಸ್ವಲ್ಪ ಬೇರೆ ಆಯಾಮವನ್ನ ಸೇರ್ಸೋಕೆ ಇಷ್ಟಪಡ್ತೀನಿ. ಭಗವಂತ ಜ್ಞಾನಸ್ವರೂಪ ಹೌದು, ಅದನ್ನ ಅಲ್ಲಗಳೆಯೋಕ್ಕಾಗಲ್ಲ. ಆದರೆ ಗ್ರಂಥವನ್ನ ನಾವು ಓದಿದಾಗ ಅವನು ಜ್ಞಾನವುಳ್ಳವನಾಗಿ, ಅಂದ್ರೆ ಜ್ಞಾನಿಯಾಗಿ ನಮ್ಮ ಬುದ್ಧಿಯನ್ನ ಪ್ರಚೋದನೆ ಮಾಡೋದು, ನಮ್ಮ ಸಾಧನೆಗೆ ಅನುಗ್ರಹಿಸೋದು, ಈ ಒಂದು ಸಕ್ರಿಯ ಪಾತ್ರ, ಆ ಕರ್ತೃತ್ವ ಇದೆಯಲ್ಲ, ಅದಕ್ಕೆ ಹೆಚ್ಚು ಮಹತ್ವ ಕೊಟ್ಟ ಹಾಗೆ ನನಗನ್ಸುತ್ತೆ. ವಿಶೇಷವಾಗಿ ಉಪಾಸಕನ ದೃಷ್ಟಿಯಿಂದ ನೋಡಿದ್ರೆ ಈ ಸಕ್ರಿಯ ಪಾತ್ರವೇ ಮುಖ್ಯ ಅಲ್ವಾ?
ಸರಿ, ನನ್ನ ನಿಲುವನ್ನ ಇನ್ನಷ್ಟು ಸ್ಪಷ್ಟಪಡಿಸ್ತೀನಿ. ನೋಡಿ, ಭಗವಂತನ ಮೂಲಭೂತ ಸತ್ತೆ, ಅವನ ಇರುವಿಕೆಯೇ ಜ್ಞಾನ. ಅದು ಅವನ ಅನೇಕ ಗುಣಗಳಲ್ಲಿ ಒಂದು ಅಂತಲ್ಲ, ಅದೇ ಅವನ ಸ್ವರೂಪ. ತೈತಿರಿಯ ಉಪನಿಷತ್ತನ್ನೇ ನೋಡಿ, ಎಷ್ಟು ಸ್ಪಷ್ಟವಾಗಿ ಹೇಳುತ್ತೆ, ಸತ್ಯಂ ಜ್ಞಾನಮನಂತಂ ಬ್ರಹ್ಮ 2:2 ಅಂತ. ಇಲ್ಲಿ ಜ್ಞಾನಂ ಅನ್ನೋದು ಬ್ರಹ್ಮನ ಸ್ವರೂಪ ಲಕ್ಷಣ, ಬೇರ್ಪಡಿಸಲಾಗದ ಲಕ್ಷಣ. ನಮ್ಮ ಮೂಲ ಗ್ರಂಥದಲ್ಲಿ ಕೂಡ ಪುಟ 7ರಲ್ಲಿ ನೋಡ್ಬೋದು, ಭಗವಂತನ ಜ್ಞಾನ ಲಕ್ಷ್ಮೀದೇವಿಯ ಜ್ಞಾನದ ಹಾಗೆ ಬೇರೆಯವರ ಮೇಲೆ ಅವಲಂಬಿತವಾಗಿಲ್ಲ. ಅದು ಅಪಾರ, ಸ್ವಾಭಾವಿಕ, ಸ್ವತಂತ್ರ ಮತ್ತೆ ನಿರ್ದುಷ್ಟ ಎಲ್ಲವನ್ನೂ ಒಳಗೊಂಡಿದೆ ಅಂತ ವಿವರಿಸಿದ್ದಾರೆ. ಇದೆಲ್ಲ ಅವನ ಮೂಲಭೂತ ಜ್ಞಾನ ಸ್ವರೂಪವನ್ನೇ ಅಲ್ವಾ ಒತ್ತಿ ಹೇಳೋದು?
ಹೌದು, ನೀವು ಉಪನಿಷತ್ವಾಕ್ಯ ಹೇಳಿದ್ದು ಸರಿ. ಭಗವಂತ ಜ್ಞಾನಸ್ವರೂಪನೇ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಆ ತಾತ್ವಿಕ ಸತ್ಯವನ್ನ ಗಾಯತ್ರಿ ಮಂತ್ರದ ಉಪಾಸನೆಯ ಸಂದರ್ಭಕ್ಕೆ ಗ್ರಂಥ ಹೇಗೆ ತರುತ್ತೆ ಅನ್ನೋದನ್ನ ನಾವು ಗಮನಿಸ್ಬೇಕು. ಗ್ರಂಥ ಕೇವಲ ತತ್ವವನ್ನ ಹೇಳಿ ನಿಲ್ಲಿಸ್ತಾ ಇಲ್ಲ. ಜ್ಞಾನವುಳ್ಳವನು ಅಂದ್ರೆ ಜ್ಞಾನವನ್ನ ಒಂದು ಶಕ್ತಿಯಾಗಿ ಉಪಯೋಗಿಸಿ ಕೆಲಸ ಮಾಡುವ, ಕಾರ್ಯ ಮಾಡುವ ವ್ಯಕ್ತಿರೂಪಿ ದೇವರ ಕಲ್ಪನೆ ಇದೆಯಲ್ಲ, ಅದಕ್ಕೆ ಹೆಚ್ಚು ಒತ್ತು ಕೊಟ್ಟಾಗೆ ಕಾಣಿಸುತ್ತೆ. ಯಾಕಂದ್ರೆ ಉಪಾಸನೆ ಮಾಡೋನು ಆ ವ್ಯಕ್ತಿರೂಪಿ ದೇವರ ಜೊತೆ ತಾನೇ ಸಂಪರ್ಕ ಇಟ್ಕೊಳ್ಳೋದು.
ಅಲ್ಲ ಅಲ್ಲ, ಗಾಯತ್ರಿ ಮಂತ್ರದ ಪದಗಳೇ ನನ್ನ ವಾದವನ್ನ ಗಟ್ಟಿ ಮಾಡ್ತವೆ ಅಂತ ನನಗನ್ಸುತ್ತೆ. ಈಗ ಭರ್ಗಃ ಅನ್ನೋ ಪದವನ್ನೇ ತಗೊಳ್ಳಿ. ಮೂಲ ಗ್ರಂಥದಲ್ಲಿ ಪುಟ 8 ಏನಂತ ಹೇಳಿದ್ದಾರೆ? ಅದು ಜ್ಞಾನರೂಪವಾದ ಎಲ್ಲ ಪಾಪಗಳನ್ನು ನಾಶ ಮಾಡುವ ಭಗವಂತನ ತೇಜಸ್ಸು ಅಂತ. ಗಮನಿಸಿ, ಇಲ್ಲಿ ಒತ್ತಿರೋದು ತೇಜಸ್ಸಿನ ಮೇಲೆ, ಅಂದ್ರೆ ಜ್ಞಾನದ ಒಂದು ಪ್ರಕಾಶಮಾನವಾದ ಸ್ವರೂಪದ ಮೇಲೆ. ಹಾಗೇನೆ ದೇವಸ್ಯ ಪದ, ಅವನು ಜೈನ ಜ್ಞಾನಕಿರಣಗಳಿಂದಲೇ ಬೆಳಗುತ್ತಾನೆ, ಸೂರ್ಯ ಚಂದ್ರರ ಹಾಗೆ ಜಡವಸ್ತುಗಳಿಂದಲ್ಲ ಅಂತ ಗ್ರಂಥ ಪುಟ 9 ಹೇಳುತ್ತೆ. ಇದು ಮತ್ತೆ ಅವನ ಜ್ಞಾನಮಯವಾದ ಸ್ವರೂಪಕ್ಕೆ ಪ್ರಾಧಾನ್ಯತೆ ಕೊಡ್ತು. ತತ್ ಅಂದ್ರೆ ಅವನ ಜ್ಞಾನ ಎಲ್ಲೆಲ್ಲೂ ಇದೆ ಅನ್ನೋದು. ಸವಿತುಹು ಅಂದ್ರೆ ಜ್ಞಾನದಿಂದಲೇ ಸೃಷ್ಟಿ ಇತ್ಯಾದಿ ಮಾಡುವವನು. ಇವೆಲ್ಲವೂ ಅವನ ಮೂಲ ಜ್ಞಾನ ಸ್ವರೂಪದ ಹಿರಿಮೆಯನ್ನೇ ವರ್ಣಿಸ್ತಾ ಅಲ್ವಾ?
ನಾನು ಇದನ್ನ ಸ್ವಲ್ಪ ಬೇರೆ ರೀತಿ ನೋಡ್ತೀನಿ. ಭರ್ಗಃ ಅನ್ನೋದು ಬರೀ ಜ್ಞಾನದ ತೇಜಸ್ಸು ಮಾತ್ರ ಅಲ್ಲ, ಆ ತೇಜಸ್ಸನ್ನ ಬಳಸಿ ಅದ್ರಿಂದ ಸಾಧಕರ ಪಾಪಗಳನ್ನ, ಅವರ ಪ್ರಾರಬ್ಧ ಕರ್ಮಗಳನ್ನ ಪರಿಹಾರ ಮಾಡುವ ಅವನ ಕ್ರಿಯೆಯನ್ನು ಸೂಚಿಸುತ್ತೆ ಅಂತ ಗ್ರಂಥದಲ್ಲೇ ಇದೆ, ಪುಟ 8. ಇದು ಅವನ ಸಕ್ರಿಯವಾದ ಅನುಗ್ರಹ, ಅವನ ಕರ್ತೃತ್ವ. ಇನ್ನು ವರೇಣ್ಯಂ ಪದ ನೋಡಿ. ಗ್ರಂಥ ಏನು ಹೇಳುತ್ತೆ? ಪುಟ 8. ಅವನು ತನ್ನ ಜ್ಞಾನ ರೂಪತ್ವ ಅನ್ನೋ ಗುಣದಿಂದ ಶ್ರೇಷ್ಠನಾಗಿದ್ದಾನೆ ಅಂತ. ನೋಡಿ ಇಲ್ಲಿ, ಜ್ಞಾನ ಒಂದು ಗುಣ ಅಂತ ಪರಿಗಣಿಸಿ ಆ ಗುಣವನ್ನ ಹೊಂದಿರೋನು ಶ್ರೇಷ್ಠ ಆಗ್ತಾನೆ. ಇದು ಜ್ಞಾನವುಳ್ಳವನು ಅನ್ನೋ ಕಲ್ಪನೆಗೆ ತುಂಬಾ ಹತ್ತಿರ. ಮತ್ತೆ ಧೀಮಹಿ ಅಂದ್ರೆ ಧ್ಯಾನಿಸ್ತೇವೆ. ಯಾರನ್ನ? ಜ್ಞಾನವುಳ್ಳವನಾದ ಅವನನ್ನ ಅಂತ ಗ್ರಂಥವೇ ಅರ್ಥ ಹೇಳುತ್ತೆ, ಪುಟ 9. ಇದು ಧ್ಯಾನಿಸೋನು ಮತ್ತೆ ಧ್ಯಾನಿಸಲ್ಪಡೋನು ಅನ್ನೋ ಒಂದು ದ್ವೈತ ಭಾವವನ್ನ ಸೂಚಿಸುತ್ತೆ, ಬರೀ ಒಂದು ಅಮೂರ್ತ ತತ್ವವನ್ನಲ್ಲ.
ಸರಿ, ನೀವು ಗುಣ ಅನ್ನೋ ಪದಕ್ಕೆ ಒತ್ತು ಕೊಟ್ಟಿರಿ. ಆದರೆ ಅದ್ವೈತ ಸಿದ್ಧಾಂತದಲ್ಲೂ ಸರಿ, ಬೇರೆ ದ್ವೈತದಲ್ಲೂ ಸರಿ, ಭಗವಂತನಲ್ಲಿ ಸ್ವರೂಪ ಮತ್ತು ಗುಣಗಳು ಅಭಿನ್ನ ಅಂತ ಹೇಳ್ತಾರೆ. ವಿಶೇಷ ಅಂತ ಒಂದು ಶಕ್ತಿ ಇದೆ, ಅದರ ಬಗ್ಗೆ ಗ್ರಂಥದಲ್ಲೂ ಉಲ್ಲೇಖ ಇದೆ, ಪುಟ 9. ಈ ವಿಶೇಷ ಶಕ್ತಿಯಿಂದ ಭೇದ ಇಲ್ಲದಿದ್ದರೂ ಭೇದದ ವ್ಯವಹಾರ ಸಾಧ್ಯ ಆಗುತ್ತೆ. ಇದರ ಪ್ರಕಾರ ಅವನು ಜ್ಞಾನಸ್ವರೂಪನೂ ಹೌದು, ಜ್ಞಾನವುಳ್ಳವನೂ ಹೌದು, ಎರಡೂ ಸತ್ಯ. ಆದರೆ ಈ ವಿಶೇಷ ಅನ್ನೋದು ತಾತ್ವಿಕವಾಗಿದನ್ನ ಸರಿ ಮಾಡಿದ್ರೂ ಮೂಲಭೂತ ಸತ್ಯ ಯಾವುದು ಅನ್ನೋ ಪ್ರಶ್ನೆ ಇದ್ದೇ ಇರುತ್ತೆ. ನನ್ನ ಪ್ರಕಾರ ಜ್ಞಾನವೇ ಮೂಲಭೂತ ಸತ್ಯ. ಜ್ಞಾನವುಳ್ಳವನು ಅನ್ನೋದು ಆ ಮೂಲತತ್ವದ ಒಂದು ಅಭಿವ್ಯಕ್ತಿಯಷ್ಟೇ, ಅಥವಾ ಅದು ಕಾರ್ಯ ಮಾಡುವ ರೀತಿ. ಸತ್ಯಂ ಜ್ಞಾನಂ ಅಂತ ಉಪನಿಷತ್ ಸ್ವರೂಪವನ್ನೇ ಮೊದಲು ಹೇಳೋದ್ರಿಂದ ಅದೇ ಮೂಲ ಅಂತ ನಾನು ಭಾವಿಸ್ತೀನಿ.
ಕ್ಷಮಿಸಿ, ಆದ್ರೆ ಆ ವಿಶೇಷದ ಕಲ್ಪನೆಯನ್ನ ನಾವು ಅಷ್ಟು ಸುಲಭವಾಗಿ ತಳ್ಳಿಹಾಕೋ ಹಾಗಿಲ್ಲ. ವಿಶೇಷ ಅನ್ನೋದು ಭೇದ ಇಲ್ಲದಿದ್ರೂ ಭೇದದ ವ್ಯವಹಾರವನ್ನ ಸತ್ಯವಾಗಿ ಸಾಧ್ಯ ಮಾಡುತ್ತೆ. ಅಂದ್ರೆ ಅವನು ಜ್ಞಾನಸ್ವರೂಪನಾಗಿರೋದು ಎಷ್ಟು ಸತ್ಯವೋ, ಜ್ಞಾನವುಳ್ಳವನಾಗಿ ಕರ್ತೃತ್ವವನ್ನ ಮಾಡೋದು ಕೂಡ ಅಷ್ಟೇ ಸತ್ಯ. ಒಂದಕ್ಕಿಂತ ಇನ್ನೊಂದು ಹೆಚ್ಚು ಮೂಲಭೂತ ಅಂತ ಹೇಳೋಕೆ ವಿಶೇಷ ಸಿದ್ಧಾಂತ ಅವಕಾಶ ಕೊಡಲ್ಲ ಅಂತ ನನಗೆ ಅನಿಸತ್ತೆ. ಎರಡು ಸ್ಥಿತಿಗಳು ಸಮಾನವಾಗಿ ಸತ್ಯ.
ಇನ್ನು ಉಪಾಸನೆಯ ದೃಷ್ಟಿಯಿಂದ ನೋಡಿದ್ರೆ ಭಕ್ತನ ಅನುಭವಕ್ಕೆ ಯಾವುದು ಬರುತ್ತೆ? ಅವನನ್ನ ಪ್ರೇರೇಪಿಸುವ, ಅವನ ಪ್ರಾರ್ಥನೆಗೆ ಉತ್ತರ ಕೊಡುವ, ಅವನ ಕಷ್ಟಗಳನ್ನ ದೂರ ಮಾಡುವ ಜ್ಞಾನವುಳ್ಳ ದೇವರು ತಾನೆ. ಗಾಯತ್ರಿ ಮಂತ್ರದ ಅತ್ಯಂತ ಮುಖ್ಯವಾದ ಭಾಗ ಧಿಯೋ ಯೋ ನಃ ಪ್ರಚೋದಯಾತ್. ಯಾರು ನಮ್ಮ ಬುದ್ಧಿಗಳನ್ನ ಪ್ರಚೋದಿಸುವನೋ, ಇದು ನೇರವಾಗಿ ಅವನ ಸಕ್ರಿಯ ವ್ಯಕ್ತಿರೂಪಿ ಕರ್ತೃತ್ವದ ಪಾತ್ರವನ್ನೇ ಒತ್ತಿ ಹೇಳುತ್ತೆ. ಇಲ್ಲಿ ಯಹ ಅಂದ್ರೆ ಯಾರು ಅಂತ ಸರ್ವನಾಮ ಒಬ್ಬ ವ್ಯಕ್ತಿಯನ್ನ ಸ್ಪಷ್ಟವಾಗಿ ಸೂಚಿಸುತ್ತೆ. ಇದು ಬರೀ ಒಂದು ಅಮೂರ್ತ ತತ್ವಕ್ಕೆ ಮಾಡೋ ಪ್ರಾರ್ಥನೆ ಅಲ್ಲವೇ ಅಲ್ಲ.
ಹೌದು, ಪ್ರಚೋದಯಾತ್ ಭಾಗ ಕರ್ತೃತ್ವವನ್ನ ಸೂಚಿಸುತ್ತೆ, ಅದನ್ನ ನಾನು ಒಪ್ಕೊಳ್ತೀನಿ. ಆದ್ರೆ ಅದು ಮಂತ್ರದ ಕೊನೆಯ ಭಾಗ ಅಷ್ಟೇ. ಮಂತ್ರದ ಪೂರ್ತಿ ಸಂದೇಶವನ್ನ ನೋಡ್ಬೇಕು. ತತ್ಸವಿತುರ್ವರೇಣ್ಯಂ ಭರ್ಗೋದೇವಸ್ಯ ಧೀಮಹಿ. ಈ ಮೊದಲ ಭಾಗ ಹೆಚ್ಚಾಗಿ ಅವನ ಸ್ವರೂಪ, ತೇಜಸ್ಸು, ಶ್ರೇಷ್ಠತೆ, ಎಲ್ಲೆಲ್ಲೂ ಇರೋದು ಇದನ್ನೇ ವರ್ಣಿಸುತ್ತೆ. ಸವಿತುಹ ಅಂದ್ರೆ ಬರೀ ಪ್ರೇರಕ ಅಂತಲ್ಲ, ಜ್ಞಾನದಿಂದಲೇ ಸೃಷ್ಟಿ ಮಾಡುವನು, ಎಲ್ಲವನ್ನೂ ಒಳಗೊಂಡಿರೋನು. ಭರ್ಗಃ ಅಂದ್ರೆ ಬರೀ ಪಾಪನಾಶಕ ಶಕ್ತಿಯಲ್ಲ, ಅದು ಜ್ಞಾನರೂಪವಾದ ತೇಜಸ್ಸು. ದೇವಸ್ಯ ಅಂದ್ರೆ ಜ್ಞಾನದಿಂದಲೇ ದಿವ್ಯನಾದವನು. ಈ ಎಲ್ಲ ಪದಗಳು ಅವನ ಜ್ಞಾನಮಯವಾದ ಅಸ್ತಿತ್ವದ ಮೇಲೆಯೇ ಬೆಳಕು ಚೆಲ್ಲುತ್ತವೆ. ಪ್ರಚೋದಯಾತ್ ಅನ್ನೋದು ಈ ಜ್ಞಾನ ಸ್ವರೂಪನ ಒಂದು ಕ್ರಿಯಾತ್ಮಕ ಫಲಶ್ರುತಿ ಅಂತ ನಾವು ಅರ್ಥ ಮಾಡ್ಕೋಬಹುದಲ್ವೇ? ಮೂಲ ಸ್ವರೂಪವೇ ಜ್ಞಾನ ಆಗಿರೋದ್ರಿಂದ ಅವನು ನಮ್ಮ ಬುದ್ಧಿಯನ್ನ ಪ್ರಚೋದಿಸೋಕೆ ಶಕ್ತನಾಗಿದ್ದಾನೆ.
ನೀವು ಹೇಳೋದು ಒಂದು ರೀತಿ ಸಮನ್ವಯ ಮಾಡೋ ದಾರಿ. ಸರಿ, ಆದ್ರೆ ಪ್ರಚೋದಯಾತ್ ಅನ್ನೋದನ್ನ ಬರೀ ಫಲಶ್ರುತಿ ಅಂತ ಪಕ್ಕಕ್ಕಿಡೋ ಹಾಗಿಲ್ಲ. ಅದು ಗಾಯತ್ರಿ ಮಂತ್ರದ ಹೃದಯ ಇದ್ದ ಹಾಗೆ ಉಪಾಸಕನ ಮುಖ್ಯವಾದ ಪ್ರಾರ್ಥನೆಯದು. ಭಕ್ತ ದೇವರಲ್ಲಿ ಬೇಡ್ಕೊಳ್ಳೋದು ಆ ಪ್ರಚೋದನೆಯನ್ನ. ಆ ಪ್ರಚೋದನೆಯನ್ನ ಕೊಡೋನ್ ಯಾರು? ಜ್ಞಾನದ ಅಮೂರ್ತ ತತ್ವವೇ ಅಥವಾ ಜ್ಞಾನವನ್ನ ಹೊಂದಿರೋ, ಅದನ್ನ ಬಳಸೋ ದೇವರು? ಅನುಭವದ ಮಟ್ಟಿಗೆ ಹೇಳೋದಾದ್ರೆ ಅದು ಜ್ಞಾನವುಳ್ಳ ದೇವರೇ. ಯಹ, ಯಾರು ಅನ್ನೋ ಪದ ಇದನ್ನ ಸ್ಪಷ್ಟಪಡಿಸುತ್ತೆ. ಅವನು ವರೇಣ್ಯಂ, ಶ್ರೇಷ್ಠನು ಆಗಿರೋದ್ರಿಂದ, ದೇವಸ್ಯ ದಿವ್ಯನಾಗಿರೋದ್ರಿಂದ, ಭರ್ಗಃ ಪಾಪನಾಶಕ ತೇಜಸ್ಸು ಹೊಂದಿರೋದ್ರಿಂದ ನಮ್ಮ ಬುದ್ಧಿಯನ್ನ ಪ್ರಚೋದಿಸ್ಲಿ ಅಂತ ನಾವು ಬೇಡ್ತೇವೆ. ಇಲ್ಲಿ ಗುಣಗಳನ್ನ ಹೊಂದಿಲೋ ಕ್ರಿಯೆ ಮಾಡೋ ದೇವರೇ ಮುಖ್ಯ ಆಗ್ತಾನೆ.
ಹಾಗಾದ್ರೆ ಈ ಉಪಾಸನೆಯ ಕೊನೆಯ ಗುರಿ ಏನು? ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಮೂಲ ಗ್ರಂಥದ ಪ್ರಕಾರ ಜ್ಞಾನರೂಪತ್ವದ ಉಪಾಸನೆಯ ಫಲವೇನು? ಗ್ರಂಥದಲ್ಲಿ ಪುಟ 9, ಮೋಕ್ಷದಲ್ಲಿ ಸಾಧಕ ಜ್ಞಾನರೂಪವಾದ ತಾತ್ವಿಕ ಫಲವನ್ನ ಪಡಿತಾನೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದ್ರೆ ಅವನು ಭಗವಂತನ ಜ್ಞಾನ ಸ್ವರೂಪದ ಜೊತೆ ಒಂದಾಗ್ತಾನೆ, ಸಾಯುಜ್ಯ ಹೊಂದುತ್ತಾನೆ. ಇದು ಕೊನೆಗೆ ಜ್ಞಾನದ ಸ್ವರೂಪದ ಅರಿವು ಮತ್ತು ಅದರಲ್ಲೇ ಲೀನ ಆಗೋದೇ ಗುರಿ ಅನ್ನೋದನ್ನ ಸೂಚಿಸುತ್ತೆ. ಅಷ್ಟೇ ಅಲ್ಲ, ಗ್ರಂಥದಲ್ಲಿ ಮುಂದೆ ಪುಟ 10, ನಾರಾಯಣಾಷ್ಟಾಕ್ಷರ ಮಂತ್ರದ ಚಿಂತನೆ ವಿವರಿಸುವಾಗ ಭಗವಂತನ ನಿರ್ದುಷ್ಟವಾದ ಜ್ಞಾನವೇ ಎಲ್ಲಕ್ಕೂ ಆಶ್ರಯ ಅಂತ ಹೇಳಲಾಗಿದೆ. ಇದು ಮತ್ತೆ ತತ್ವದ ಅರಿವಿನ ಪ್ರಾಮುಖ್ಯತೆಯನ್ನೇ ದೃಢಪಡಿಸುತ್ತೆ.
ಮೋಕ್ಷದಲ್ಲಿ ಜ್ಞಾನರೂಪವಾದ ಫಲ ಸಿಗುತ್ತೆ ಅನ್ನೋದು ನಿಜ. ಆದ್ರೆ ಆ ಫಲವನ್ನ ಯಾರು ಕೊಡ್ತಾರೆ ಮತ್ತೆ ಹೇಗೆ ಕೊಡ್ತಾರೆ? ಗ್ರಂಥವೇ ಪುಟ 8 ಹೇಳೋ ಹಾಗೆ ಭಗವಂತ ತನ್ನ ಜ್ಞಾನದ ತೇಜಸ್ಸಿನಿಂದ ನಮ್ಮ ಪಾಪ ಪ್ರಾರಬ್ಧಗಳನ್ನ ಪರಿಹರಿಸುತ್ತಾನೆ ಮತ್ತು ಪುಟ 9 ಪ್ರಚೋದಯ ತಂದ ಹಾಗೆ ನಮ್ಮ ಬುದ್ಧಿಯನ್ನ ಪ್ರೇರೇಪಿಸುತ್ತಾನೆ. ಈ ಕ್ರಿಯೆಗಳ ಮೂಲಕವೇ ಅವನು ಮೋಕ್ಷವನ್ನ ಕರುಣಿಸುತ್ತಾನೆ. ಇದು ಅವನ ಸಕ್ರಿಯವಾದ ಅನುಗ್ರಹ ಮತ್ತು ಕರ್ತೃತ್ವವನ್ನ ನೇರವಾಗಿ ಅವಲಂಬಿಸಿದೆ. ಬರೀ ಜ್ಞಾನದ ಸ್ವರೂಪದ ಅರಿವು ಬಂದ್ಬಿಟ್ರೆ ಸಾಲ್ದು, ಮೋಕ್ಷ ಸಿಗಲ್ಲ. ಆ ಜ್ಞಾನ ಸ್ವರೂಪನಾದ ಜ್ಞಾನಿಯು, ಜ್ಞಾನವುಳ್ಳವನು ತನ್ನ ಕೃಪೆಯಿಂದ ನಮ್ಮನ್ನ ಬಂಧನದಿಂದ ಬಿಡಿಸಬೇಕು. ಜ್ಞಾನ ಮಾರ್ಗದಲ್ಲಿ ಮುಂದೆ ಹೋಗೋಕೂ ಕೂಡ ಅವನ ಪ್ರಚೋದನೆ, ಅವನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಸಾಧಕನ ದೃಷ್ಟಿಯಿಂದ ನೋಡಿದ್ರೆ ಅವನಿಗೆ ಫಲ ಕೊಡುವ, ದಾರಿ ತೋರಿಸುವ ಜ್ಞಾನವುಳ್ಳ ಭಗವಂತನ ಕರ್ತೃತ್ವವೇ ಹೆಚ್ಚು ಪ್ರಸ್ತುತ ಅನ್ಸುತ್ತೆ, ಮುಖ್ಯವೂ ಹೌದು. ಕೊನೆಯ ಫಲ ಜ್ಞಾನರೂಪದದ್ದೇ ಆದ್ರೂ ಅದನ್ನ ತಲುಪಿಸೋನು ಜ್ಞಾನಿ.
ನಿಮ್ಮ ವಾದದ ತಿರುಳು ನನಗರ್ಥ ಆಯಿತು. ಉಪಾಸಕನ ದೃಷ್ಟಿಯಿಂದ ನೋಡಿದಾಗ ಭಗವಂತ ಜ್ಞಾನವುಳ್ಳವನಾಗಿ ಕೆಲಸ ಮಾಡುವ ರೀತಿ, ಅವನ ಅನುಗ್ರಹ, ಅವನ ಪ್ರೇರಣೆ ಇವು ತುಂಬಾ ಮಹತ್ವಪೂರ್ಣವಾಗಿ ಕಾಣುತ್ತೆ ಅನ್ನೋದನ್ನು ಒಪ್ಪಲೇಬೇಕು. ಗಾಯತ್ರಿ ಮಂತ್ರದ ಪ್ರಚೋದಯಾತ್ ಭಾಗ ಈ ಆಶಯವನ್ನ ಸ್ಪಷ್ಟವಾಗಿ ಹೇಳುತ್ತೆ. ಅದೇ ತಾತ್ವಿಕವಾಗಿ ನೋಡದೆ ಈ ಎಲ್ಲ ಕರ್ತೃತ್ವ ಅನುಗ್ರಹದ ಶಕ್ತಿಗಳಿಗೆಲ್ಲ ಆಧಾರ ಯಾವುದು? ಅದು ಅವನ ಮೂಲಭೂತ ಜ್ಞಾನ ಸ್ವರೂಪವೇ ತಾನೇ. ಅವನು ಸತ್ಯಂ ಜ್ಞಾನಂ ಅನಂತಂ ಆಗಿರೋದ್ರಿಂದಲೇ ಈ ಎಲ್ಲಾ ಕ್ರಿಯೆಗಳನ್ನ ಮಾಡಕ್ಕೆ ಶಕ್ತನಾಗಿದ್ದಾನೆ. ಹಾಗಾಗಿ ಆ ಮೂಲ ಸ್ವರೂಪದ ಅರಿವಿಲ್ಲದೆ ಬರೀ ಕರ್ತೃತ್ವದ ಉಪಾಸನೆ ಮಾಡದೆ ಅದು ಅಪೂರ್ಣ ಆಗ್ಬೋದು. ನನ್ನ ದೃಷ್ಟಿಯಲ್ಲಿ ಜ್ಞಾನ ಸ್ವರೂಪವೇ ಅಡಿಪಾಯ, ಕರ್ತೃತ್ವ ಅನ್ನೋದು ಅದರ ಮೇಲೆ ಕಟ್ಟಿದ ಒಂದು ಸೌಧ ಇದ್ದಾಗೆ.
ಹೌದು, ಅಡಿಪಾಯ ಮುಖ್ಯನೇ. ಆದ್ರೆ ಸೌಧ ಇಲ್ಲದೆ ಬರೀ ಅಡಿಪಾಯದಿಂದ ಏನು ಪ್ರಯೋಜನ? ಸಾಧಕನಿಗೆ ಬೇಕಾಗಿರೋದು ಆಶ್ರಯ, ದಾರಿದೀಪ, ಅನುಗ್ರಹ. ಇವೆಲ್ಲ ಸಿಗೋದು ಜ್ಞಾನವುಳ್ಳ ಕ್ರಿಯಾಶೀಲನಾದ ದೇವರ ಮೂಲಕವೇ. ನೀವು ಹೇಳಿದ ಹಾಗೆ ಅವನ ಜ್ಞಾನಸ್ವರೂಪದ ತಾತ್ವಿಕ ಅರಿವಿಲ್ಲದೆ ಬರೀ ಕರ್ತೃತ್ವದ ಆರಾಧನೆ ಕುರುಡಾಗಬಹುದು, ನಿಜ. ಆದರೆ ಅದೇ ರೀತಿ ಅವನ ಸಕ್ರಿಯ ಅನುಗ್ರಹಿಸುವ ಜ್ಞಾನವುಳ್ಳ ರೂಪವನ್ನ ಕಡೆಗಣಿಸಿ ಬರೀ ಅಮೂರ್ತ ಜ್ಞಾನಸ್ವರೂಪದ ಬಗ್ಗೆ ಚಿಂತನೆ ಮಾಡಿದ್ರೆ ಅದು ಒಂಥರ ಒಣ ವೇದಾಂತ ಆಗಿ ಭಕ್ತಿಗೆ, ಉಪಾಸನೆಗೆ ಬೇಕಾದ ಜೀವಂತಿಕೆನೇ ಇಲ್ಲದ ಹಾಗೆ ಆಗಿಬಿಡಬಹುದು. ಗ್ರಂಥ ಬಹುಶಃ ಈ ಎರಡು ಅಂಶಗಳನ್ನ ಜೋಡ್ಸೋಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ನನಗ್ ತೋರುತ್ತೆ. ಆ ವಿಶೇಷ ಶಕ್ತಿಯ ಕಲ್ಪನೆ ಇದೆಯಲ್ಲ, ಅದೇ ಈ ಸಮನ್ವಯದ ಕೊಂಡಿ ಇರಬಹುದು.
ಖಂಡಿತ, ಖಂಡಿತ.
ಈ ಚರ್ಚೆಯಿಂದ ಒಂದು ವಿಷಯವಂತೂ ಸ್ಪಷ್ಟ ಆಗಿದೆ. ಭಗವಂತನ ಜ್ಞಾನರೂಪತ್ವಕ್ಕೆ ಹಲವು ಆಯಾಮಗಳಿವೆ. ಅವನ ಮೂಲಭೂತ ನಿತ್ಯ ಸತ್ಯವಾದ ಜ್ಞಾನ ಸ್ವರೂಪ, ಅದು ಪರಮತತ್ವ. ಎಲ್ಲದಕ್ಕೂ ಅದೇ ಆಧಾರ.
ಹೌದು, ಅದೇ ಹೊತ್ತಿಗೆ ಅವನು ಜ್ಞಾನವುಳ್ಳವನಾಗಿ ಈ ಜಗತ್ತಿನಲ್ಲಿ ಕೆಲಸ ಮಾಡುವ, ಜೀವಿಗಳನ್ನ ಪ್ರಚೋದಿಸುವ, ಅನುಗ್ರಹಿಸುವ ಆ ಕರ್ತೃತ್ವದ ರೂಪ ಇದೆಯಲ್ಲ, ಅದು ಉಪಾಸಕನ ಅನುಭವಕ್ಕೆ ಹೆಚ್ಚು ಹತ್ತಿರವಾದದ್ದು ಮತ್ತೆ ಸಾಧನೆಗೆ ಅತ್ಯಗತ್ಯವಾದದ್ದು ಕೂಡ.
ನಮ್ಮ ಮೂಲ ಗ್ರಂಥ ಈ ಎರಡೂ ದೃಷ್ಟಿಕೋನಗಳಿಗೆ ಆಧಾರಗಳನ್ನ ಕೊಡುತ್ತೆ. ಸತ್ಯಂ ಜ್ಞಾನಮಿಂದ ಹಿಡಿದು ಪ್ರಚೋದಯಾತ್ವರೆಗೆ ಅದು ತತ್ವ ಮತ್ತು ಕ್ರಿಯೆ ಎರಡನ್ನೂ ಒಳಗೊಂಡಿದೆ. ಒಂದನ್ನೇ ಹಿಡಿದು ಇನ್ನೊಂದನ್ನ ಬಿಡೋದು ಗ್ರಂಥದ ಪೂರ್ತಿ ಆಶಯವನ್ನ ಗ್ರಹಿಸಿದಾಗೆ ಆಗಲ್ಲ.
ನಿಜ. ಭಗವಂತನ ಜ್ಞಾನದ ಸ್ವರೂಪವನ್ನ ಅವನ ಇರುವಿಕೆ ಮತ್ತೆ ಮಾಡುವಿಕೆ, ಬೀಯಿಂಗ್ ಮತ್ತು ಡೂಯಿಂಗ್ ಎರಡರ ಮೂಲಕವೂ ಗ್ರಂಥ ವಿವರಿಸುತ್ತೆ. ಈ ಎರಡೂ ದೃಷ್ಟಿಕೋನಗಳನ್ನು ನಾವು ಪರಿಶೀಲನೆ ಮಾಡೋದ್ರಿಂದ ಭಗವಂತನ ಜ್ಞಾನದ ಆಳ, ಅದರ ವಿಸ್ತಾರ ಮತ್ತೆ ಕಾರುಣ್ಯದ ಒಂದು ಸಮಗ್ರವಾದ ಚಿತ್ರಣ ನಮಗೆ ಸಿಗುತ್ತೆ.
ಈ ತುಂಬಾ ಆಳವಾದ ವಿಷಯದ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳು, ವಿಶ್ಲೇಷಣೆಗಳು ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಮೂಲ ಗ್ರಂಥದಲ್ಲಿ ಸಿಗುತ್ತೆ. ಆಸಕ್ತರು ಅದನ್ನ ಓದಿ ತಮ್ಮ ತಿಳುವಳಿಕೆಯನ್ನ ಇನ್ನೂ ಹೆಚ್ಚು ಮಾಡ್ಕೋಬೋದು. ನಮ್ಮ ಈ ಚರ್ಚೆ ಕೇವಲ ಒಂದು ಕಿರುನೋಟ ಅಷ್ಟೇ.